Hello, hi friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ನಾಳೆ ಬರುವ ಶನಿವಾರದ, ಅಂದರೆ ನವೆಂಬರ್ 1 ಬರುವ ಏಕಾದಶಿಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಅದರ ಹಿನ್ನೆಲೆ ಕಥೆ, ಏಕಾದಶಿಯ ದಿನ ನಾವು ಏನನ್ನು ಆಚರಿಸಬೇಕು, ದಿನಾಂಕ ಮತ್ತು ಟೈಮಿಂಗ್ ಎಲ್ಲ ಹೇಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನವೆಂಬರ್ 1, 2025ರಂದು ಬರುವ ಏಕಾದಶಿಯು ಬಹಳ ಪವಿತ್ರ ದಿನವಾಗಿದೆ. ಈ ದಿನವು ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಅಂದರೆ ಪ್ರಬೋಧಿನಿ ಏಕಾದಶಿ ಆಗಿದೆ. ಇದರ ಮಹತ್ವ ಮತ್ತು ಇದರ ಹಿನ್ನೆಲೆ ಏನಪ್ಪ ಅಂದರೆ, ಪ್ರಬೋಧಿನಿ ಏಕಾದಶಿಯ ಮಹತ್ವ ಅಂದರೆ ವಿಷ್ಣುವಿನ ನಿದ್ರೆಯಿಂದ ಎಚ್ಚರಿಸಿ ದಿನ. ಹಿಂದೂ ಪುರಾಣದ ಪ್ರಕಾರ ಭಗವಾನ್ ಶ್ರೀ ವಿಷ್ಣುವು ಅವರು ಆಷಾಢ ಶುಕ್ಲ ಏಕಾದಶಿ ದಿನ ನಿದ್ರೆಗೆ ಜಾರುತ್ತಾರೆ, ಅಂದರೆ ಶಯನ ಏಕಾದಶಿ ದಿನ. ಅವರು ಚಾತುರ್ಮಾಸದ ಕಾಲದಲ್ಲಿ 4 ತಿಂಗಳು ಯೋಗಾನಿದ್ರೆಯಲ್ಲಿ ಇರುತ್ತಾರೆ. ಬಳಿಕ ಕಾರ್ತಿಕ ಶುಕ್ಲ ಏಕಾದಶಿ ದಿನ ಅವರು ಎಚ್ಚರವಾಗುತ್ತಾರೆ. ಇದನ್ನೇ ಪ್ರಬೋಧಿನಿ ಏಕಾದಶಿ ಅಥವಾ ದೇವುಠಾಣಿ ಏಕಾದಶಿ ಎಂದು ಕರೆಯುತ್ತಾರೆ. ಚಾತುರ್ಮಾಸದ ಅತ್ಯಂತ ಈ ದಿನದೊಂದಿಗೆ ಚಾತುರ್ಮಾಸ್ಯ ವ್ರತ ದೇವಾಲಯಗಳಲ್ಲಿ ನಡೆದಿದ್ದು ನಿಯಮಗಳು ಹಾಗೂ ಸನ್ಯಾಸಿಗಳ ವ್ರತಗಳು ಮುಕ್ತಾಯಗೊಳ್ಳುತ್ತದೆ. ಯಜ್ಞ, ವಿವಾಹ ಮತ್ತು ಇತರ ಮಂಗಳ ಕಾರ್ಯಗಳು ಈ ದಿನದಿಂದ ಮತ್ತೆ ಪ್ರಾರಂಭವಾಗುತ್ತದೆ. ತೀರ್ಥಯಾತ್ರೆಗಳ ಪ್ರಾರಂಭ. ಈ ದಿನ ಗೋದಾವರಿ, ಗಂಗಾ, ಪುಷ್ಕರ ಮುಂತಾದ ಪವಿತ್ರ ತೀರ್ಥಗಳು ಸ್ನಾನ ಮಾಡಿದರೆ ಸಾವಿರಾರು ಯಜ್ಞಗಳ ಫಲ ದೊರಕುತ್ತದೆ. ತುಳಸಿ ವಿವಾಹ. ಬಹುಪಾಲು ಸ್ಥಳಗಳಲ್ಲಿ ಇದೇ ದಿನ ಅಥವಾ ಮುಂದಿನ ದಿನ ತುಳಸಿ ವಿವಾಹ, ತುಳಸಿ ದೇವಿಯ ವಿವಾಹ ಶ್ರೀ ವಿಷ್ಣು ಅಥವಾ ಸಾಲಿಗ್ರಾಮದೊಂದಿಗೆ ಆಚರಿಸುತ್ತಾರೆ. ಇದರ ಹಿನ್ನೆಲೆಯ ಕಥೆ ಏನಪ್ಪ ಅಂದರೆ, ಒಮ್ಮೆ ದೇವತೆಗಳು ಮತ್ತು ದಾನವರು ಅಮೃತ ಪಡೆಯಲು ಕ್ಷೀರಸಾಗರದ ಮಂಥನ ಮಾಡಿದರು. ಆ ಸಮಯದಲ್ಲಿ ವಿಷ್ಣು ದೇವರು ಯೋಗಾನಿದ್ರೆಗೆ ಒಳಗಾದರು. ಅವರ ನಿದ್ರೆಯಿಂದ ಜಗತ್ತಿನ ಕಾರ್ಯಗಳು ನಿಧಾನಗೊಂಡವು, ಧರ್ಮದ ಚಟುವಟಿಕೆಗಳ ಕುರಿತಾದವು. ದೇವತೆಗಳು ಪ್ರಾರ್ಥನೆ ಮಾಡಿದ ನಂತರ ಕಾರ್ತಿಕ ಶುಕ್ಲ ಏಕಾದಶಿ ದಿನ ಶ್ರೀ ಮಹಾವಿಷ್ಣು ಎಚ್ಚರಗೊಂಡರು. ಅವರ ನಿದ್ರೆಯಿಂದ ಎಚ್ಚರವಾದ ಕ್ಷಣದಲ್ಲಿ ವಿಶ್ವದಲ್ಲಿ ಧರ್ಮ, ಸಮೃದ್ಧಿ ಮತ್ತು ಶಾಂತಿ ಪುನಃ ದೊರೆಯಿತು. ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ವಿಷ್ಣುವಿಗೆ ಪೂಜೆ, ಓಂ ನಮೋ ನಾರಾಯಣ ಮಂತ್ರವನ್ನು ಜಪ ಮಾಡಬೇಕು. ಯಾವ ಮಂತ್ರ ಅಂದರೆ ಓಂ ನಮೋ ನಾರಾಯಣಾಯ ನಮಃ ಎಂತ ಮಂತ್ರವನ್ನು ಜಪ ಮಾಡಬೇಕು. ಉಪವಾಸ ಮಾಡಬೇಕು. ಏಕಾದಶಿ ದಿನ ಉಪವಾಸ ಮಾಡಬೇಕು. ಆದರೆ ಏಕಭುಕ್ತ ಅಥವಾ ನಿರ್ಜಲ ವ್ರತವನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು. ಸಾಯಂಕಾಲ ದೀಪೋತ್ಸವ, ತುಳಸಿ ಪೂಜೆ, ಮುಂದಿನ ದಿನದ ದ್ವಾದಶಿ ತಿಥಿಯನ್ನು ಪಾರಾಯಣೆ ಉಪವಾಸವನ್ನು ಮುಕ್ತಗೊಳಿಸುತ್ತದೆ. ಇದರ ನಾವು ಏಕಾದಶಿ ಮಾಡೋದ್ರಿಂದ ಫಲ ಏನಪ್ಪ ಅಂದರೆ, ಈ ಏಕಾದಶಿ ವ್ರತ ಮಾಡುವವರು ಹಿಂದಿನ ಜನ್ಮದಲ್ಲಿ ಪಾಪಗಳಿಂದ ಮುಕ್ತರಾಗುತ್ತಾರೆ. ಶ್ರೀಹರಿಯು ಅನುಗ್ರಹದಿಂದ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಚತುರ್ವಿಧ ಪುರಾಪಾರ್ಥಗಳನ್ನು ಪಡೆಯುತ್ತಾರೆ. ಇದು ಎಲ್ಲ ಏಕಾದಶಿಗಳಲ್ಲಿ ಶ್ರೇಷ್ಠ ಎಂದು ಪದ್ಮಪುರಾಣ, ಸ್ಕಂದ ಪುರಾಣ ಮತ್ತು ಭವಿಷ್ಯತ್ ಪುರಾಣಗಳಲ್ಲಿ ಉಲ್ಲೇಖಿಸಿದೆ.
ಇದರಿಂದ 2025 ನವೆಂಬರ್ 1ರಂದು ಬರುವ ಪ್ರಬೋಧಿನಿ ಏಕಾದಶಿ ಅತ್ಯಂತ ಪವಿತ್ರ ದಿನವಾಗಿದ್ದು, ವಿಷ್ಣುವಿನ ಜಾಗರಣೆಯ ದಿನ ಎಂದು ಲಕ್ಷಾಂತರ ಭಕ್ತರು ಉಪವಾಸ ಮತ್ತು ಪೂಜೆಗಳನ್ನು ನೆರವೇರಿಸುತ್ತಾರೆ. ಆಗ ಏಕಾದಶಿಯ ದಿನಾಂಕ, ಟೈಮಿಂಗು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಏಕಾದಶಿ ಉಪವಾಸ ಮತ್ತು ಪಾರಣಿಯ ದಿನಾಂಕ, ಟೈಮಿಂಗ್ ನೋಡೋಣ ಬನ್ನಿ. ಏಕಾದಶಿ ಶುರು ಆಗೋದು ನವೆಂಬರ್ 1, 2025 ಬೆಳಗ್ಗೆ 9:11ಕ್ಕೆ ಶುರು ಆಗುತ್ತೆ. ಏಕಾದಶಿ ತಿಥಿ ಅಂತ್ಯವಾಗುವುದು 2 ನವೆಂಬರ್, ಅಂದರೆ ನವೆಂಬರ್ 1 ಶನಿವಾರ ಶುರು ಆಗಿ ನವೆಂಬರ್ 2 ಭಾನುವಾರ ಬೆಳಗ್ಗೆ 7:31ಕ್ಕೆ ಮುಕ್ತಾಯವಾಗುತ್ತದೆ. ಪಾರಣಿ ಅಂತ ಮಾಡ್ತಾರೆ, ಅಂದರೆ ಅಡಿಗೆ ನೈವೇದ್ಯ ಎಲ್ಲ ಮಾಡೋ ಟೈಮ್ ಅಂದರೆ 2 ನವೆಂಬರ್ 2025 ಮಧ್ಯಾಹ್ನ 1 ಗಂಟೆ 11 ನಿಮಿಷದಿಂದ 3 ಗಂಟೆ 23 ನಿಮಿಷದವರೆಗೂ ನಾವು ಅಷ್ಟರಲ್ಲಿ ಎಲ್ಲ ಪಾರಣಿ ಮುಗಿಸ್ಬೇಕು. ಆಮೇಲೆ ಹರಿವಾಸ್ಯ ಅಂದರೆ ಅಂತ್ಯಕ್ಷಣ ಯಾವಾಗ ಅಂದರೆ 2 ನವೆಂಬರ್ 2025 ಮಧ್ಯಾಹ್ನ 12 ಗಂಟೆ 55 ನಿಮಿಷಕ್ಕೆ. ಇದು ಹರಿವಾಸ ಅವರ ಪಾರಣಿ ಅಂತಂತಾರೆ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಚಿಕ್ಕದಾದ ವಿಡಿಯೋ ಮಾಡಿದ್ದೀನಿ. ಏಕಾದಶಿ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿನ ಹೇಳಿದ್ದೀನಿ. ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಏಕಾದಶಿಯ ವ್ರತವನ್ನು ತಪ್ಪದೆ ಪಾಲಿಸಿ. ಎಷ್ಟು ಜನ ಇದು ಏಕಾದಶಿ ಉಪವಾಸ ಮಾಡ್ತೀರೋ ಅಷ್ಟು ಒಳ್ಳೆಯದಾಗುತ್ತದೆ. ಈ ಚಾತುರ್ಮಾಸಿ 4 ತಿಂಗಳದ ಏಕಾದಶಿ ಇರುತ್ತಲ್ಲ, ತುಂಬ ಪವಿತ್ರವಾದ ಮಹತ್ವವಾದ ಏಕಾದಶಿ ಇದು. ಎಷ್ಟಾಗುತ್ತೆ ಅಷ್ಟು ಉಪವಾಸ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ತುಳಸಿ ಹಬ್ಬದ ದಿನ ಎಲ್ಲರಿಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ತುಳಸಿ ಹಬ್ಬದ ಬಗ್ಗೆಯೂ ವಿಡಿಯೋ ಮಾಡಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you, thank you for the watching my video ಅಂತ ಹೇಳ್ತಾ ಇದ್ದೀನಿ. ಬಾಯ್ ಬಾಯ್.